ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಹಿರಿಯೂರು ಹುಡುಗ. ಇದು ನಮ್ಮೂರು, ನಾನು ಹುಟ್ಟಿ ಬೆಳೆದಂಥ ಊರು. ನಮ್ಮ ಹಿರಿಯೂರಿಗೆ
ಇನ್ನೊಂದು ಹೆಸರಿದೆ,
ಅದೇ ಘನಪುರಿ. ನಮ್ಮೂರಲ್ಲಿ ನೋಡೋದಕ್ಕೆ ಸುಂದರವಾಗಿರೋ ಪ್ಲೇಸ್ಗಳಿದ್ದಾವೆ. ಅದರಲ್ಲಿ ಭಾಳ ಹೆಸರುವಾಸಿಯಾಗಿರೋ ಪ್ಲೇಸ್ಗಳು ಒಂದು ತೇರುಮಲ್ಲೇಶ್ವರ ದೇವಸ್ಥಾನ, ಇನ್ನೊಂದು ವಾಣಿ ವಿಲಾಸ ಸಾಗರ, ಇನ್ನೊಂದು ಸೀಗೆಟ್ಟಿ ಫಾಲ್ಸ್. ಇನ್ನು ನೋಡೋದಕ್ಕೆ ತುಂಬ ಪ್ಲೇಸ್ಗಳಿದ್ದಾವೆ. ನಾವು ವೀಡಿಯೋಗಳು ಬಿಡ್ತಾ ಇದ್ದರೆ
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ.
Welcome to my channel. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಹಿರಿಯೂರು ಹುಡುಗ. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ನಮ್ಮ ಬಾಸ್ ಆಶೀರ್ವಾದ ತಾಡೋಣಂತ ಹೋಗ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಏನೇ ಹೊಸ್ದಾಗಿ ಕೆಲಸ ಶುರು ಮಾಡ್ತೀವಿ ಅಂದ್ರೂ ನಮಗೊಂದು ನೆಗೆಟಿವ್ ಎನರ್ಜಿ ಕಾಡುತ್ತೆ. ಆ ನೆಗೆಟಿವ್ ಎನರ್ಜಿನ ಹೋಗಿಸಿ ಪಾಸಿಟಿವ್ ಎನರ್ಜಿ ಬೇಕು ಅಂದರೆ ದೇವರ ಆಶೀರ್ವಾದ ತುಂಬಾ ಮುಖ್ಯ ಆಗಿರುತ್ತೆ. ಅದಕ್ಕೆ ನಾನು ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ. ಆ ಪುಣ್ಯಕ್ಷೇತ್ರ ಎಲ್ಲಿರುತ್ತೆ ಅಂದರೆ ಹಿರಿಯೂರಿಂದ 16 ಕಿಲೋಮೀಟ್ರ್ ದೂರ ಇರೋ ಆದ್ರಾಳು ಎಂಬ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಎಂಬ ಸ್ವಾಮಿ ದೇವಸ್ಥಾನ ಇದೆ. ಬನ್ನಿ ಆ ದೇವಸ್ಥಾನ ಮಹತ್ವವನ್ನು ತಿಳಿಯೋಣ. ದಯವಿಟ್ಟು ಪರಿಸರ ಮಾಲಿನ್ಯ ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳ್ತಾ ಮುಂದೆ ಹೋಗ್ಬೇಕಾದ್ರೆ ಕುರಿ ಮರಿಗಳು ಸಿಕ್ಕಿದ್ವು. ಅವುಗಳಿಗೆ ನಮಸ್ಕಾರ ಕಣಣ್ಣ ಅಂತ ಹೇಳ್ತಾ ಮುಂದೆ ಹೋಗ್ತಾ ಇದ್ವಿ. ಹಂಗೆ ಮುಂದೆ ಹೋಗ್ತಾ ಒಂದು ದೊಡ್ಡ ವ್ಯವಹಾರ ನಡೀತಾಯಿತ್ತು. ಆ ವ್ಯವಹಾರ ಏನು ಅಂತ ನೀವೇ ನೋಡಿರಿ.
ಕುರಿ ರೇಟ್ ಹೆಂಗಪ್ಪ?
5,000.
ನಾನು ಕೇಳಿದ್ದು ಕುರಿ ರೇಟು, ನಿನ್ನ ರೇಟ್ ಅಲ್ಲ.
ನಾನ್ ಹೇಳಿದ್ದು ನನ್ ರೇಟನ್ನಲ್ಲ, ಕುರಿ ರೇಟನ್ನೇ. ಇದು ಸಾಮಾನ್ಯದ ಕುರಿ ಅಲ್ಲ, ಇಂಗ್ಲಿಷಲ್ಲಿ ಮಾತಾಡುತ್ತೆ.
ಮಾತಾಡ್ಸು ನೋಡೋಣ.
ಅಪ್ಪ ಕುರಿರಾಯ, ಒಂದೇ ಒಂದ್ ಇಂಗ್ಲಿಷ್ ಪದ ಮಾತಾಡಿ ನನ್ನ ಮಾನ ಉಳಿಸ್ಬಿಡಪ್ಪ. ಹೇಳಪ್ಪ, ಏಪ್ರಿಲ್ ತಿಂಗಳಾದ್ಮೇಲೆ ಯಾವ ತಿಂಗಳಪ್ಪ?
ಅಲ್ಲ ಕಣ ಬಡ್ಡಿ ಅದ್ನೇ, ಆ ಮ್ಯಾಕೆ ಹಿಡ್ಕೊಂಡು ಕುರಿ ವ್ಯಾಪಾರ ಮಾಡ್ದಲ್ಲ, ಸಬಾಸ್ ಕಣ. ಸೈಡಿ ಬರ್ಲಾ, ಅವ್ನ್ ಗುದ್ಗಿದ್ದಾನು.
ಹಬ್ಬ ಇರೋ ಹರಿಕತೆ ಭಜನೆಯಲ್ಲಿ ಕೇಳಿ ನನಗೂ ಸಾಕಾಗ್ಬಿಡ್ತು. ಹೋಗ್ಬೇಕಾದ್ರೆ ಸ್ಕೂಲ್ ಬಿಟ್ಟಿತ್ತು ಅನಿಸುತ್ತೆ. ಮಕ್ಕಳೆಲ್ಲ ಎದುರಿಗೆ ಬರ್ತಾಯಿದ್ರು. ಅವರಿಗೆಲ್ಲ ಟಾಟಾ ಮಾಡಿದ್ರೆ ರೆಸ್ಪೆಕ್ಟೇ ಇಲ್ಲ, ಪೂರ್ತಿ ಅನ್ರೆಸ್ಪೆಕ್ಟು. ಆವಾಗ ಒಂದು ಗೊತ್ತಾಯಿತು, ನಮ್ಮಂಥ ಹುಡುಗರಿಗೆ ಬೆಲೆನೇ ಇಲ್ಲ, ಮನೆಗೂ ಬೆಲೆ ಇಲ್ಲ, ಹೊರ್ಗಡೆನೂ ಬೆಲೆ ಇಲ್ಲ. ಆದಂಗಾಗಲಿ ಮಾದಪ್ಪನ ಜಾತ್ರೆ ಅಂದ್ಕೊಂಡು ಇವರ ಹರಿಕತೆ ಭಜನೆ ಎಲ್ಲ ಕೇಳ್ಕೊಂಡು ಆ ಹುಡುಗರು ರಿಯಾಕ್ಟೂ ಮಾಡಲಿಲ್ಲ. ಅದಕ್ಕೂ ಸ್ವಲ್ಪ ಬೇಜಾರಾಯ್ತು. ಅದಕ್ಕೆ ನಮ್ಮ ಹಳೆ ಕಾಲದ ನರಸಿಂಹಣ್ಣದು ಒಂದು ಸಾಂಗ್ ಕೇಳ್ಕೊಂಡು ಹೋದೆ. ಅದು ಯಾವುದು ಅಂದರೆ ನೀವೇ ಕೇಳಿರಿ.
ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು, ನವನವೀನ ಪದ್ಧತಿ ಅತಿಯಾಯಿತು.
ನಿಲ್ಸು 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 ನಿಲ್ಸು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸರಿ ಬಿಡು.
ಹೇ ಬಿಡಪ್ಪ, ಇವರವೇನು ಒಂದ ಎರಡ ಕೇಳಿ ಕೇಳಿ ನನಗಂತೂ ಸಾಕಾಗ್ಬಿಡ್ತು. ಅಂತೂ ಇಂತೂ ನಮ್ಮ ಬಾಸ್ ಇರೋ ಜಾಗಕ್ಕೆ ಬಂದೇ ಬಿಟ್ವಿ. ಇದೆ ನೋಡ್ರಿ ಆದಿರಾಳು ಗ್ರಾಮ, ಶ್ರೀ ವೀರಾಂಜನೇಯ ಸ್ವಾಮಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ. ಹಾಗೆ ಮುಂದೆ ಹೋಗಿ ಬಲಗಡೆ ತಿರುಗಿದ ತಕ್ಷಣ ಕಾಣೋದೇ ಹನುಮಂತನ ದೇವಸ್ಥಾನ.
ಗಾಡಿನ ಸೈಡ್ಗೆ ಹಾಕಿ ಅಲ್ಲೇ ಪಕ್ಕದಲ್ಲಿ ಟ್ಯಾಂಕಿ ಇತ್ತು, ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮುಂಚೆಲೇ ಒಂದು ರೌಂಡ್ ಸುತ್ತಾರ್ಕೊಂಬರಂ ಬನ್ನಿ.
ರಾಮಂ ರಾಘವಂ ರಣಧೀರಂ ರಾಜಸಂ.
ಬನ್ನಿ ಆ ದೇವಸ್ಥಾನದ ಮಹತ್ವವನ್ನು ತಿಳಿಯೋಣ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ ತಕ್ಷಣ ನಮಗೊಬ್ಬರು ಹಿರಿಯರು ಸಿಕ್ಕಿದ್ರು. ಅವ್ರು ಹೇಳಿದ ಪ್ರಕಾರ ಈ ದೇವಸ್ಥಾನನ 30 ವರ್ಷದಿಂದನೇ ಕಟ್ಟಿದ್ರಂತೆ. ಫಸ್ಟಿಗೆ ಕಟ್ಟಿದಾಗ ಗರ್ಭಗುಡಿ ಮಾತ್ರ ಇತ್ತಂತೆ. ಆಮೇಲೆ ಈ ದೇವಸ್ಥಾನನ 3 ಜನ ಭಕ್ತಾದಿಗಳು ಸೇರಿಸಿ ಕಟ್ಟಿದ್ದಾರೆ. ಮಧ್ಯಭಾಗ ಒಬ್ಬರು, ಮುಂಭಾಗನ ಇಬ್ಬರು ಸೇರಿಸಿ ಕಟ್ಟಿದ್ದಾರೆ. ಇಬ್ಬರು ಸೇರಿಸಿ ಕಟ್ಟಿರೋದು ಸಂತಾನಕ್ಕಾಗಿ. ಮಧ್ಯಭಾಗ ಅದೇನು ಕಟ್ಟಿದಾರೋ ಗೊತ್ತಿಲ್ಲ. ಆ ಊರಲ್ಲಿ ಯಾರೋ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಆ ಇಬ್ಬರಲ್ಲಿ ಒಬ್ಬರಿಗೆ ಮಗು ಆಗಿದ ತಕ್ಷಣ ಬಂದು ಅವ್ರ ಹರಕೆನ ತೀರಿಸ್ಕೊಂಡ್ರು. ಇನ್ನೊಬ್ಬರು ಆ ಮಗುವಿನ ತೂಕಕ್ಕೆ ತುಲಾಭಾರವನ್ನು ಮಾಡಿಸಿದ್ರು. ಹಿಂಗೆ ಹೋಗ್ಬೇಕಾದ್ರೆ ಅಲ್ಲಿ ಯಾರೋ ಧ್ಯಾನ ಮಾಡ್ತಿದ್ರು, ಅವ್ರಿಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ ಅದೇ ಬಂದ್ವಿ. ನೋಡ್ರಿ, ಇವರೇ ನೋಡ್ರಿ ಎಷ್ಟು ಚೆನ್ನಾಗಿ ಧ್ಯಾನ ಮಾಡ್ತಿದ್ದಾರೆ. ನೀವು ಹಂಗೆ ದೇವಸ್ಥಾನಕ್ಕೆ ಹೋದಾಗ ಕೂತ್ಕೊಂಡು 10 ನಿಮಿಷ ಧ್ಯಾನ ಮಾಡಿರಿ, ಮನಸ್ಸು ದೇಹ ಎಲ್ಲ ಹಗುರ ಆಗುತ್ತೆ. ಬನ್ನಿ ಒಳಗಡೆ ನೋಡೋಣ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ ಧರೆಗೆ ಒಲಿದ ಸೌಭಾಗ್ಯನಿ.
ಹೊರಗಡೆ ಅಷ್ಟೊಂದು ಬಿಸಿಲಿದ್ರು ಒಳಗಡೆ ಬಂದಿದ್ದ ತಕ್ಷಣ ತಂಪಾಗಿತ್ತು. ಬರ್ರಿ, ಇನ್ನು ಕೆಲವೇ ಕ್ಷಣದಾಗೆ ನಮ್ಮ ಬಾಸ್ ಪೂಜೆ ಸ್ಟಾರ್ಟ್ ಆಗುತ್ತೆ ನೋಡ್ರಿ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರಪರಿಲಂಘನ.
ಅಂತೂ ಇಂತೂ ಪೂಜೆ ದರ್ಶನ ಎಲ್ಲ ಅದ್ಭುತವಾಗಾಯಿತು. ನಮ್ಮ ಬಾಸ್ ಮುಂದೆ ಇರೋ ವಿಭೂತಿ ಹಚ್ಕೊಂಡು ಹಂಗೆ ಸ್ವಲ್ಪ ತಿರುಗಿಬಿಟ್ರೆ ಜೀವನದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದನ್ನ ತುಂಬ ಅದ್ಭುತವಾಗಿ ಇಲ್ಲಿ ಬರ್ದಾಕಿದ್ದಾರೆ. ಎಂಥ ಕಾಲ ಬಂದು ನೋಡ್ರಿ, ಗೋಡೆ ಮೇಲಿರೋ ಬರ್ದಿರೋದನ್ನ ಓದ್ಕೊಂಡು ನಾವು ಕಲ್ಕೋಬೇಕಾಗಿರುತ್ತೆ. ಹಂಗೆ ಮುಂದೆ ಬಂದರೆ ಶ್ರೀರಾಮ ಕಲ್ಲು, ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಐತೆ. ಶ್ರೀರಾಮಚಂದ್ರನು ಲಂಕೆಗೆ ಸಮುದ್ರ ದಾಟಿ ಹೋಗುವಾಗ ವಾನರರು ಸೇತುವೆ ಕಟ್ಟಲು ಬಳಸಿದ ಶ್ರೀರಾಮ ಕಲ್ಲನ್ನು ನಾವಿಲ್ಲಿ ಕಾಣಬಹುದು.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ನಾವು ಅಂದ್ಕೊಂಡಾಗೆ ಪೂಜೆ, ದರ್ಶನ ಎಲ್ಲ ಅದ್ಭುತವಾಯಿತು. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಿದೆ ಅನ್ನೋ ಖುಷಿಗೆ ದೇವ್ರ ಮುಂದೆ ಕಾಯಿನೂ ಹೊಡೆದ್ವಿ. ಇನ್ನೇನು ಮನೆಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಇನ್ನೇನು ಫೆಬ್ರವರಿ 14 ಬೇರೆ ಬರ್ತೈತೆ. ಆವತ್ತು ನಮ್ಮ ದೇಶದ ರಕ್ಷಣೆ ಮಾಡೋ ಯೋಧರು ಹುತಾತ್ಮರಾಗಿದ್ದ ದಿವಸ. ಅವತ್ತೆಲ್ಲ ವ್ಯಾಲೆಂಟೈನ್ಸ್ ಡೇ ಬಿಟ್ಟು ಬ್ಲ್ಯಾಕ್ ಡೇ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಕಿವಿ ಮಾತು, ಜೀವನದಲ್ಲಿ ನಾವು ಪ್ರೀತಿಸೋರು ಸಿಗೋಕ್ಕಿಂತ ನಮ್ಮನ್ನು ಪ್ರೀತಿಸೋರು ಸಿಕ್ಕಿದ್ರೆ ಜೀವನ ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನಮ್ಮ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thanks for watching. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ take care, love you all, bye bye.